Hi friends, welcome to my YouTube channel. UPSC exam ಬರೆಯುವಾಗ ಆಪ್ಷನಲ್ ಕನ್ನಡ ತಗೊಂಡ್ರೆ ಮೇನ್ ಇಂಪಾರ್ಟೆಂಟಾಗಿ ಬರೋದು ಪೊನ್ನ. ಪೊನ್ನ ಅನ್ನೋದು ಕೇವಲ UPSC ಅಷ್ಟೇ ಅಲ್ವಾ, ಯಾವುದೇ ರೀತಿ ಕಂಪಲ್ಸರಿ ಕನ್ನಡ ಕ್ವಶನ್ ಪೇಪರ್ ಆಗಲಿ, ಕಾಂಪಿಟೇಟಿವ್ ಎಕ್ಸಾಮ್ಸಿಗೆ ಕನ್ನಡ ಕ್ವಶನ್ ಪೇಪರಲ್ಲಿ ತುಂಬ ಇಂಪಾರ್ಟೆಂಟ್ ಟಾಪಿಕ್ ಇದು. ಯಾರೆಲ್ಲ ವಿಡಿಯೋನ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಿಮ್ಮ ಫ್ರೆಂಡ್ಸ್ ಯಾರೆಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಗೆ ಪ್ರಿಪ್ರೇಷನ್ ಮಾಡ್ತಿದ್ದಾರೋ ಅಥವಾ UPSC aspirants ಆಗಿದ್ದಾರೋ ಅವರಿಗೆಲ್ಲ ಶೇರ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಯಾವುದಾದ್ರೂ ವಿಷಯದ ಬಗ್ಗೆ ನಿಮಗೆ ಡೌಟ್ ಇದ್ದರೆ ಕಮೆಂಟಲ್ಲಿ ತಿಳಿಸಿ. ಸೊ ನಾವಿನ್ನು ವಿಡಿಯೋ ಸ್ಟಾರ್ಟ್ ಮಾಡೋಣ ಪೊನ್ನನ ಬಗ್ಗೆ. ಪೊನ್ನ ಇವನು ಕೂಡ ಪಂಪನ ಸಮಕಾಲೀನನಾದಂಥ ಇನ್ನೊಬ್ಬ ಕನ್ನಡದ ಜೈನ ಕವಿ. ಯಾರು? ಪೊನ್ನ. ಇವನು ಸುಮಾರು 950, ಅಂದರೆ ಸುಮಾರು 10ನೇ ಶತಮಾನದಲ್ಲಿ ಬರುವಂತಹ ಕವಿಗಳೇ ಜೈನ ಕವಿಗಳು, ಆಲ್ಮೋಸ್ಟ್ ಅರ್ಧಕ್ಕರ್ಧ ಜನ. ಆ ಕಾಲದಲ್ಲಿ ರಾಷ್ಟ್ರಕೂಟ ರಾಜವಂಶದ ಮೂರನೇ ಕೃಷ್ಣ ಕರ್ನಾಟಕದ ಚಕ್ರವರ್ತಿಯಾಗಿದ್ದ ಪಂಪ, ಚಕ್ರವರ್ತಿಯಾಗಿದ್ದ ಯಾರು? ಕೃಷ್ಣ, ಮೂರನೇ ಕೃಷ್ಣ. ಪೊನ್ನ ಅವನ ಆಸ್ಥಾನದ ಕವಿಯಾಗಿದ್ದ. ಅಂದರೆ ರಾಜರಿಗೆ ಏನು ಅವರವರ ಆಸ್ಥಾನದಲ್ಲಿ ಈ ಕವಿಗಳು, ಮಂತ್ರಿಗಳೆಲ್ಲ ಆಗ ಸರ್ವೇ ಸಾಮಾನ್ಯರಾಗಿರ್ತಿದ್ರು. ಕನ್ನಡ, ಸಂಸ್ಕೃತ ಇವೆರಡೂ ಭಾಷೆಗಳಲ್ಲೂ ಕೂಡ ಪೊನ್ನನಿಗೆ ಅಸಾಧಾರಣ ಪಾಂಡಿತ್ಯವಿತ್ತು. ತಾನು 4 ಕಾವ್ಯಗಳನ್ನ ಬರೆದಿರುವುದಾಗಿ ಪೊನ್ನ ಹೇಳಿಕೊಂಡಿದ್ದಾನೆ. ಹೌದು, ಯಾವುದು ಅಂದರೆ ಶಾಂತಿ ಪುರಾಣ, ಜೀನಾಕ್ಷರಮಾಲೆ, ಭುವನೈಕ್ಯ ರಾಮಾಭ್ಯುದಯ ಮತ್ತು ಗತ ಪ್ರತ್ಯಾಗತ ಎಂಬ ಗ್ರಂಥಗಳು. ಇವುಗಳಲ್ಲಿ ಕಡೆಯ 2 ಪುಸ್ತಕಗಳು ನಮಗೆ ಲಭ್ಯವಾಗಿಲ್ಲ. ಜೀನಾಕ್ಷರಮಾಲೆ ಎಂಬ ಕೃತಿ 39 ಕಂದ ಪದ್ಯಗಳಿಂದ ಕೂಡಿದೆ. ಅದರಲ್ಲಿ ಜೀನನ ಸ್ತೋತ್ರವಿದೆ. ಇನ್ನು ನಮಗೆ ಸಿಕ್ಕಿರುವಂತಹ ಪೊನ್ನನ ಏಕಮೇಯ ಕಾವ್ಯ ಅಂದ್ ಯಾವುದು ಅಂದರೆ ಶಾಂತಿಪುರಾಣ. 16ನೇ ತೀರ್ಥಂಕರನು 5ನೇ ಚಕ್ರವರ್ತಿಯೂ ಆದ ಶಾಂತಿನಾಥನ ಕಥೆಯನ್ನ ಇದು ಹೇಳ್ತದೆ. ಶಾಂತಿನಾಥ ಹಿಂದೆ ಹೊಂದಿದ್ದ 11 ಜನ್ಮಗಳ ಕಥೆಯೇ ಈ ಕೃತಿಯ ಮುಕ್ಕಾಲು ಭಾಗ ಅಂತ ಅನ್ಬೋದು. ಇನ್ನು ಪೊನ್ನನಿಗೆ ಭಾಷೆ ಮೇಲೆ ಪ್ರಭುತ್ವ ಇದೆ. ಹಾಗೆ ಜೈನ ಧರ್ಮದ ವಿವರಗಳಿಗೆ ಸಂಬಂಧಿಸಿದಂತೆ ವಿಶೇಷ ಪಾಂಡಿತ್ಯವಿದೆ. ಅವುಗಳನ್ನೆಲ್ಲ ಅವನು ಇದರಲ್ಲಿ ಸೂರೆ ಮಾಡಿದ್ದಾನೆ. ಇದೊಂದು ವಿದಗ್ಧ ಅಥವಾ ಪಂಡಿತ ಕೃತಿಯಾಗಿದೆ ಅನ್ನೋದು ನಿಜ.
ಇವನ ಹುಟ್ಟೂರು ವೆಂಗಿ ಮಂಡಲ. ಅವನ ಗುರು ಜಿನಚಂದ್ರ, ಮುನೀಂದ್ರ ಮತ್ತು ಇಂದ್ರಮುನಿ. ಆದರೆ ಬಹಳ ಉತ್ತಮ ಕಾವ್ಯ ಎನ್ನುವಂತಿಲ್ಲ. ಯಾವುದು ಇದು? ಶಾಂತಿ ಪುರಾಣ. ಪೊನ್ನ ಈ ಪುಸ್ತಕವನ್ನು ಪುರಾಣ ಚೂಡಾಮಣಿ ಅಂತ ಕೂಡ ಕರೆದಿದ್ದಾನೆ. ಇವನು ಈ ಕಾವ್ಯ ಬರೆಯುವ ಹೊತ್ತಿಗೆ ಪಂಪನ ಆದಿ ಪುರಾಣವಂತೂ ರಚನೆಯಾಗಿತ್ತು. ವಾಸ್ತವವಾಗಿ ಕನ್ನಡ ಜೈನ ಪುರಾಣಗಳಲ್ಲೆಲ್ಲ ಅತ್ಯಂತ ಶ್ರೇಷ್ಠವಾದದ್ದರಿಂದ ಪಂಪನ ಆದಿಪುರಾಣ ಅದೇ ನಿಜವಾಗಿ ಪುರಾಣ ಚೂಡಾಮಣಿ ಎಂಬ ಹೊಗಳಿಕೆಗೆ ಅರ್ಹವಾದದ್ದು. ಆದರೆ ಪೊನ್ನ ಆತ್ಮಸ್ತುತಿಗೆ ಇಳಿದನೆಂದರೆ ಅವನ ಮಾತಿಗೆ ತಡೆಯೇ ಇಲ್ಲ. ತನ್ನನ್ನು ಮಿತಿ ಮೀರಿ ಹೊಗಳಿಕೊಳ್ಳುತ್ತಾನೆ. ಕಾವ್ಯ ರಚನೆಯಲ್ಲಿ ನಾನು ಕನ್ನಡದ ಕವಿ ಅಸಗನಿಗೆ ಮತ್ತು ಸಂಸ್ಕೃತದ ಕವಿ ಕಾಳಿದಾಸನಿಗೆ 100 ಪಟ್ಟು ಅಧಿಕ ಎಂದು ಹೇಳಿಕೊಳ್ತಾನೆ. ಹೀಗೆ ಬಡಾಯಿ ಹೊಡೆಯುವ ಪೊನ್ನ ಕಾಳಿದಾಸನ ವರ್ಣನೆಗಳನ್ನ ಯಾವ ಸಂಕೋಚನೂ ಇಲ್ಲದೆ ಕಾಪಿ ಹೊಡೆದಿದ್ದಾನೆ. ಕಾಳಿದಾಸನ ರಘುವಂಶದಲ್ಲಿ ಬರುವ ಇಂದುಮತಿ ಸ್ವಯಂವರದ ಪದ್ಯಗಳನ್ನೇ ತನ್ನ ಕೃತಿಯಲ್ಲಿ ಅನುವಾದಿಸಿಬಿಟ್ಟಿದ್ದಾನೆ. ಹಾಗೆಯೇ ಶಾಂತಿನಾಥನ ದಿಗ್ವಿಜಯ ಪೂರ್ತಿಯಾಗಿ ರಘುವಂಶದಲ್ಲಿ ಬರುವ ರಘು ಮಹಾರಾಜನ ದಿಗ್ವಿಜಯದ ಅನುಕರಣೆಯಾಗಿರೋದು. ಅದೇನೋ ಇದ್ರೂ ಪೊನ್ನ ಕೆಲ ಮಟ್ಟಿಗೆ ಕಾವ್ಯಶಕ್ತಿಯನ್ನು ತೋರ್ಪಡಿಸಿರುವುದು ಉಂಟು. ಅದು ಅವನ ಕಥಾ ನಿರೂಪಣೆಯಲ್ಲಿಗಿಂತ ವರ್ಣನೆಗಳಲ್ಲಿ ಕಾಣ್ತದೆ. ಕನ್ನಡ ನಾಡಿನ ಭತ್ತದ ಗದ್ದೆಗಳನ್ನ ವರ್ಣಿಸುವ ಸಂದರ್ಭದಲ್ಲಿ ಬರುವ ಒಂದು ಪದ್ಯ ಇದೆ, ಅದು ಅತ್ಯಂತ ಫೇಮಸ್ ಆಗಿರೋದು, ಪೊನ್ನನ ಕೃತಿಯಲ್ಲಿ ಬರೋದು. ಅಮಿತ ಗುಣವರ್ಣನ ಪರಾಕ್ರಮಕ್ಕೆ ಸಲೆ ನಾಂಚಿ ತಲೆಯನ್ನೆರಗಿದ ಸುಜನೋತ್ತಮರಂತೆ ಭರದಿಂದೆರಗಿದವು ಅಮೇಯ ಪರಿಪಕ್ವ ಗಂಧ ಶಾಲಿವನಂಗಳ ಶಾಲಿವನಂಗಳ. ಅಂದರೆ ತಮ್ಮ ಶ್ರೇಷ್ಠತೆಯನ್ನು ಇತರರು ಹೊಗಳುತ್ತಿರುವಾಗ ನಾಚಿಕೆ ಸಂಕೋಚಗಳಿಂದ ತಲೆ ತಗ್ಗಿಸುವ ಸಜ್ಜನರಂತೆ ಪುಷ್ಪವಾಗಿ ಬೆಳೆದು ಪರಿಮಳಿಸುವ ಭತ್ತದ ತೆನೆಗಳು ತಲೆಬಾಗಿದ್ದವು.
ಅಂದರೆ ಇಲ್ಲಿ ಕವಿ ತನ್ನ ಬಗ್ಗೆ ತಾನು ಹೇಗೆ ವರ್ಣಿಸ್ಕೋತಾ ಇದ್ದಾನೆ ಅಂದರೆ, ಇಡೀ ಪ್ರಪಂಚನೇ ಹಾಡಿ ಹೊಗಳುವಾಗ ಅಂದರೆ ಅದು ಅಂದರೆ ಕೆಲವು ಅಂದರೆ ಒಳ್ಳೆಯವರಿಗೆ ತುಂಬ ಅಂದರೆ ತಲೆ ತಗ್ಸೋ ಅಂತ ಒಂದು ನಾಚಿಕೆ ಸ್ವಭಾವ ಅಂತಲೇ ಇರ್ಬೋದು, ಏನೋ ಒಂಥರ ಸಂಕೋಚ ಆದಾಗುತ್ತೆ ಜಾಸ್ತಿ ಹೊಗಳೋದ್ರಿಂದ. ಆ ಥರದ ಭಾವನೆಯಲ್ಲಿ ತನ್ನ ತಾನು ವರ್ಣಿಸ್ಕೋತಾ ಇದ್ದಾನೆ. ಅಂದರೆ ಈ ಭತ್ತದ ತೆನೆಗಳೆಲ್ಲ ಅವುಗಳ ಬಗ್ಗೆ ಹಾಡಿ ಹೊಗಳಿದಾಗ ಅವು ಹೇಗೆ ತುಂಬ ಚೆನ್ನಾಗಿ ಬೆಳೆದು ಹಿಂಗೆ ತಲೆ ಬಾಗಿರುತ್ತೋ ಆ ಥರ ತಾನು ಅಂತ ವರ್ಣಿಸ್ಕೋತಾ ಇದ್ದಾನೆ. ಯಾರು? ಪೊನ್ನ. ಶಾಂತಿ ಪುರಾಣ ತನ್ನ ಕಾಲದಲ್ಲಿ ಹೆಸರಾದ ಕೃತಿಯಾಗಿರ್ಬೋದು. ಅತ್ತಿಮಬ್ಬೆ ಎಂಬ ಶ್ರೀಮಂತ ಜೈನ ಮಹಿಳೆ ಅದರ 1000 ಪ್ರತಿಗಳನ್ನ ಮಾಡಿಸಿ ಶಾಂತಿನಾಥನ ಬಂಗಾರದ ಜೀನಬಿಂಬ ಸಹಿತ ಅವುಗಳನ್ನ ದಾನ ಮಾಡಿದ ದಾಖಲೆ ಇದೆ ಅಂತೆ. ಅಂದರೆ ಇವನು ಬರೆದಂಥ ಶಾಂತಿ ಪುರಾಣ ಅನ್ನೋ ಕೃತಿ ಏನಿದೆಯಲ್ಲ, ಇದನ್ನು ಅತ್ತಿಮಬ್ಬೆ ಅಂತ ಒಬ್ಬರು ಯಾರು ಜೈನ ಮಹಿಳೆ ಅಂತೆ, ಅತ್ಯಂತ ಶ್ರೀಮಂತ ಜೈನ ಮಹಿಳೆ, 1000 ಪ್ರತಿಗಳನ್ನ ಮಾಡಿಸಿದ್ರಂತೆ. ಆಗಿನ ಸಮಯದಲ್ಲಿ ಈಗಿನ ಥರ ಯಾವುದಾದ್ರೂ ಬುಕ್ ಬರೆದ ತಕ್ಷಣ ಅದನ್ನು ಸುಮಾರು ಪ್ರಿಂಟೌಟ್ ಎಲ್ಲ ತೆಗ್ಸೋಕ್ಕಾಗಲ್ಲ, ಪ್ರಿಂಟ್ ಮಾಡ್ಸೋಕ್ಕಾಗಲ್ಲ. 1000 ಪ್ರತಿಗಳು ಅಂದರೆ ಅದು ಹಸ್ತಪ್ರತಿಗಳೇ ಆಗಿರ್ಬೇಕಂದ್ರೆ ಕೈ ಬರಹದ ಆ ಥರ ಅವನ ಶಾಂತಿ ಪುರಾಣ ಪುಸ್ತಕನ 1000 ಪ್ರತಿಗಳನ್ನ ಮಾಡಿಸಿದ್ರಂತಂದರೆ ಒಂದು ಎಷ್ಟು ಜನರ ಕೈಲಿ ಎಷ್ಟು ಸಮಯ ತೊಗೊಂಡು ಬರೆದಿರಬೇಕು. ಆಮೇಲೆ ಅವು ಏನು 1000 ಪ್ರತಿಗಳು ಅಂದರೆ ಬುಕ್ಗಳು ಏನಿರ್ತಾವಲ್ಲ ಪುಸ್ತಕ, ಅದ್ರ ಜೊತೆಗೆ ಈ ಶಾಂತಿನಾಥನ ಬಂಗಾರದ ಜೀನಬಿಂಬ ಸಹಿತ, ಅಂದರೆ ಶಾಂತಿನಾಥನ ಅಂದರೆ ಇವನೇ ಪೊನ್ನನ ಒಂದು ಪ್ರತಿಮೆ ಮಾಡಿದ್ರಂತೆ, ಮುಖದ ಪ್ರತಿಮೆ ಯಾವುದು ಬಂಗಾರದಲ್ಲಿ. ಅವುಗಳನ್ನೆಲ್ಲ ಸ್ವತಃ ಅವಳು ದಾನ ಮಾಡಿದ ದಾಖಲೆ ಇದೆ ಅಂತೆ. ಭುವನೈಕ್ಯ ರಾಮಾಭ್ಯುದಯ ಈ ಕಾವ್ಯ ಲಭ್ಯವಾಗಿಲ್ಲ. ಆದರೆ ಕಾವ್ಯಾವಲೋಕನದಲ್ಲಿ ಮತ್ತು ಶಬ್ದಮಣಿ ದರ್ಪಣ ಎಂಬ ವ್ಯಾಕರಣ ಗ್ರಂಥದಲ್ಲಿ ಉದಾಹರಣೆಗಾಗಿ ಬಳಕೆಯಾಗಿರುವ ಒಂದು ಪದ್ಯವನ್ನು ಮತ್ತೊಂದು ಪದ್ಯ ಭಾಗವನ್ನು ನೋಡಿದರೆ ಇದು ತಕ್ಕ ಮಟ್ಟಿಗೆ ಪರಿಣಿತ ಕೃತಿಯಾಗಿರ್ಬೋದು ಅಂತ ಅನಿಸುತ್ತೆ.
ಆ ದಿನಗಳಲ್ಲಿ ಕರ್ನಾಟಕದ ಚಕ್ರವರ್ತಿಯಾಗಿದ್ದ ರಾಷ್ಟ್ರಕೂಟ ಮೂರನೇ ಕೃಷ್ಣ ಅವನ ಆಸ್ಥಾನದಲ್ಲಿದ್ದುದರಿಂದ ಅವನು ಪೊನ್ನನಿಗೆ ಕವಿ ಚಕ್ರವರ್ತಿ ಅಂತ ಬಿರುದನ್ನಿತ್ತು ಗೌರವಿಸಿದ, ಅಂದರೆ ಬಿರುದನ್ನು ನೀಡಿ ಗೌರವಿಸಿದನಂತೆ. ಅವನಿಗಿಂತ ಪಂಪ ಹಲವು ಪಟ್ಟು ಶ್ರೇಷ್ಠ ಕವಿಯಾಗಿದ್ದ. ಅಂದರೆ ಪೊನ್ನನ್ನು ಕೂಡ ಮೀರಿಸುವಂತಹ ಅತ್ಯಂತ ಶ್ರೇಷ್ಠವಾದಂತಹ ಕವಿಗಳಲ್ಲಿ ಪಂಪ ಮೊದಲಿಗನಾಗಿದ್ದ. ಅವನು ಯಾಕೆ ಕವಿ ಚಕ್ರವರ್ತಿ ಆಗಲಿಲ್ಲ ಅಂದರೆ, ಅವನಿಗೆ ಆಶ್ರಯ ನೀಡಿದ ದೊರೆ ಯಾರು? ಅರಿಕೇಸರಿ. ಅದು ರಾಷ್ಟ್ರಕೂಟರ ದೊರೆ, ಅಂದರೆ ರಾಷ್ಟ್ರಕೂಟರ ಸಾಮಂತರಾಗಿದ್ದರಿಂದ ಪಂಪನಿಗೆ ಅವನು ಆ ಬಿರುದನ್ನು ಕೊಡುವುದು ಸಾಧ್ಯವಿರಲಿಲ್ಲ. ಇದನ್ನೆಲ್ಲ ನೋಡಿದಾಗ ಕಾಲೈ ತಸ್ಮೈ ನಮಃ ಎಂಬ ಮಾತು ನಿಜ ಅನಿಸುತ್ತದೆ. ಅಂದರೆ ಕಾಲನೇ ಎಲ್ಲದಕ್ಕೂ ಉತ್ತರ ಕೊಡುತ್ತೆ ಅಂತ. ಅವನಿಗೆ ಕವಿ ಚಕ್ರವರ್ತಿ ಅನ್ನುವ ಬಿರುದು ಸಿಗಲಿಲ್ಲ ಅಂದರೂ ಕೂಡ ಮೊದಲ ಕವಿ, ಆದಿಕವಿ ಅನ್ನುವ ಗೌರವ, ಹೆಮ್ಮೆ ದೊರೆತಿದೆ. ಮೊದಲ ಕೃತಿ ಕವಿರಾಜ ಮಾರ್ಗ ಆಗಿದ್ದರೂ ಕೂಡ ಮೊದಲ ಕವಿ ಮಾತ್ರ ಪಂಪನೇ ಆಗಿದ್ದ. ಯಾಕಂದರೆ ಅದು ಕವಿರಾಜ ಮಾರ್ಗನ ಬರೆದಿರೋದು ಶ್ರೀ ವಿಜಯ ಅಥವಾ ನೃಪತುಂಗ ಅಂತ ಕರೆದರೂ ಕೂಡ ಅದನ್ನು ಕೃತಿಯಾಗಿ ಪರಿಗಣಿಸದೆ, ಅಂದರೆ ಕವಿಗಳಿಗೆ ಒಂದು ರಾಜಮಾರ್ಗವನ್ನು ತೋರಿಸುವಂತಹ ಕೃತಿಯಾಗಿರೋದ್ರಿಂದ ಪಂಪನೇ ಮೊದಲಿಗನು, ಅಂದರೆ ಪಂಪನೇ ಆದಿಕವಿ ಅಂತ ಹೇಳ್ತಾರೆ. ಇಲ್ಲಿವರೆಗೂ ಏನೋ ಭುವನೈಕ ರಾಮಾಭ್ಯುದಯ ಅಂದರೆ ಇದೇನು ಪೊನ್ನ ಬರೆದಿರುವಂತಹ ಮಹಾನ್ ಕೃತಿ ಇದೆಯಲ್ಲ, ಈ ಗ್ರಂಥ ನಮಗೆ ಲಭ್ಯವಾಗಿಲ್ಲ. ಲಭ್ಯವಾಗಿರೋದು ಶಾಂತಿನಾಥ ಪುರಾಣ ಮಾತ್ರ. ಈ ಕೃತಿಯಲ್ಲಿ ಅಂದರೆ ಶಬ್ದಮಣಿ ದರ್ಪಣ ಅನ್ನೋದು ಒಂದು ವ್ಯಾಕರಣ ಗ್ರಂಥ ಇರೋದ್ರಿಂದ ಕೆಲವು ಉದಾಹರಣೆಯಾಗಿ ಕೆಲವು ಪದ್ಯದ ಭಾಗಗಳನ್ನ ಅಥವಾ ಸಾಲುಗಳನ್ನ ತಕ್ಕ ಮಟ್ಟಿಗೆ ಗುರುತಿಸಬಹುದು. ಅಂದರೆ ಉದಾಹರಣೆಯಾಗಿ ಆ ಕೃತಿಯಿಂದ ಈ ಕೃತಿಗೆ ಹೋಲಿಕೆ ಮಾಡಿ ನೋಡಿದರೆ. ಹೀಗೆ ಪೊನ್ನನು ಅಂದರೆ ಇದೇನು ಭುವನ ಐಕ್ಯ ಅಂದರೆ ಶ್ರೀರಾಮನ ಬಗ್ಗೆ, ಅಂದರೆ ರಾಮಾಯಣದ ಕುರಿತು ಕೆಲವು ಭಾಗಗಳನ್ನ ವಿವರಿಸಬಹುದು ಎಂಬ ಊಹೆ ಇದೆ.
ಆದರೆ ಪೊನ್ನ ಯಾರು? ಮೂರನೇ ಕೃಷ್ಣ, ರಾಷ್ಟ್ರಕೂಟರ ದೊರೆ ಮೂರನೇ ಕೃಷ್ಣ, ಅವನ ಆಸ್ಥಾನದಲ್ಲಿದ್ದರಿಂದ ಪೊನ್ನನಿಗೆ ಕವಿ ಚಕ್ರವರ್ತಿ ಅಂತ ಬಿರುದು ಬಂತು. ಆದರೆ ಅದೇ ರಾಷ್ಟ್ರಕೂಟರ ಸಾಮಂತನಾಗಿದ್ದ ಅರಿಕೇಸರಿ, ಅವನ ಆಸ್ಥಾನದಲ್ಲಿದ್ದ ಪಂಪನಿಗೆ ಆ ಬಿರುದು ಸಿಗಲು ಸಾಧ್ಯವಾಗಲಿಲ್ಲ ಅನ್ನೋ ಸಂಗತಿ. ಇದಿಷ್ಟು ಪೊನ್ನನ ಕುರಿತಾದ ಮಾಹಿತಿ. So thank you for all watching for this video.